ಅಲ್ಲಿ ಜನರ ಜೊತೆಯಲ್ಲಿ ಮಾತನಾಡಿದಾಗ, ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿದಾಗ ಆ ವಾಸ್ತವತೆಯನ್ನ ನೋಡಿ ಇಲ್ಲೆಲ್ಲೋ ಒಂದ್ ಕಡೆ ಸಮಗ್ರವಾಗಿ ಮಾಹಿತಿಯನ್ನ ಕಲೆ ಹಾಕಬೇಕು. ಹಾಗಾಗಿ ಇನ್ನೂ ಸುದೀರ್ಘವಾಗಿ ಇಲ್ಲಿ ಹೆಚ್ಚಿನ ವಿಚಾರ ಕಲೆ ಹಾಕಬೇಕು, ಭೇಟಿ ಕೊಡಬೇಕು ಅನ್ನುವಂಥ ಒಂದು ಮನವರಿಕೆಯನ್ನು ಮಾಡಿಕೊಂಡು ರಾಜ್ಯಾಧ್ಯಕ್ಷರು ಒಂದು ಸತ್ಯ ಶೋಧನಾ ಸಮಿತಿಯನ್ನ ರಚನೆಯನ್ನ ಮಾಡಿ ಅದರ ಅಧ್ಯಕ್ಷನಾಗಿ ನನ್ನನ್ನ ಮತ್ತು ಸದಸ್ಯರಾಗಿ ಸನ್ಮಾನ್ಯ ಮಾಜಿ ಸಚಿವರಾದಂಥ ನಾರಾಯಣಗೌಡರನ್ನ, ನಿವೃತ್ತ ಪೊಲೀಸ್ ಅಧಿಕಾರಿಗಳು IPS ಅಧಿಕಾರಿಗಳಾಗಿರುವಂತಹ ಸನ್ಮಾನ್ಯ ಭಾಸ್ಕರ್ ರಾವ್ ಅವರನ್ನ, ನಿವೃತ್ತಿ ಪಡೆದಿರುವಂತಹ IRS ಅಧಿಕಾರಿಯಾಗಿರುವಂತಹ ಶ್ರೀಮತಿ ಲಕ್ಷ್ಮೀ ಅಶ್ವಿನ್ ಅವ್ರನ್ನ, ಭೈರತಿ ಬಸವರಾಜ್ ಅವ್ರನ್ನೆಲ್ಲ ಸದಸ್ಯರನ್ನಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ರು. ನಾವು 16ನೇ ತಾರೀಕು ಭೇಟಿಯನ್ನು ಕೊಟ್ಟಿದ್ದೀವಿ. 16ನೇ ತಾರೀಕು ಕೊಟ್ಟಂತ ಒಂದು ಭೇಟಿಯಲ್ಲಿ ನೋಡಿದಾಗ ಅಲ್ಲಿರೋ ಜನರ ಜೊತೆ ಮಾತುಕತೆಯನ್ನ ಮಾಡಿ ನೊಂದ ಬೆಂದ ಅನಾಹುತಕ್ಕೆ, ಏಟಿಗೆ, ಸಮಸ್ಯೆಗೆ, ನಷ್ಟಕ್ಕೆ ಒಳಗಾಗಿರುವಂತಹ ವ್ಯಕ್ತಿಗಳನ್ನೆಲ್ಲ ಮಾತಾಡಿಸಿದಾಗ ನಾಗಮಂಗಲದ ಒಂದು ಇತಿಹಾಸದಲ್ಲಿ ಯಾವ ರೀತಿ ಒಂದು ಸೌಹಾರ್ದತೆ ಹೇಗೆ ಇತ್ತು, ಏನಾಗ್ತು, ಯಾವ ಪರಿಸ್ಥಿತಿಯಲ್ಲಿ ಹೇಗೆ ಹೇಗೆ ಬದಲಾವಣೆ ಆಗ್ತಾ ಬಂದಿರುವಂತದ್ದು, ಒಂದು ಕಾಲದವರೆಗೂ ಒಂದು ಸೌಹಾರ್ದತೆ ಬಹಳ ಅದ್ಭುತವಾಗಿತ್ತು ನಾಗಮಂಗಲದಲ್ಲಿ. ಕಾಲ್ಕಾಲಕ್ಕೂ ರಾಜಕೀಯದ ಹಸ್ತಕ್ಷೇಪ ಮತ್ತು ತುಷ್ಟೀಕರಣದ ಕಾರಣದಲ್ಲಿ ಏನು ಕಾರಣಗಳು ಅಂತ ನೋಡಿದಾಗ ಈ ತುಷ್ಟೀಕರಣವೇ ಒಂದು ದೊಡ್ಡ ಕಾರಣ ಆಗಿರೋದು. ಸೌಹಾರ್ದವಾಗಿ ಎಲ್ಲ ಸಮುದಾಯಗಳು ಒಂದು ಬದುಕಿ ಬಾಳ್ತಿರ್ಬೇಕಾದ್ರೆ ಎಲ್ಲ ಒಂದ್ ಕಡೆ ತುಷ್ಟೀಕರಣ, ಎಲ್ಲ ಒಂದ್ ಕಡೆ ತಮ್ಮ ಹಸ್ತಕ್ಷೇಪ ಮಾಡುವಂಥದ್ದು, ವಿಭಜನೆ ಮಾಡುವಂಥದ್ದು, ಡಿವಿಸಿವ್ ಪೊಲಿಟಿಕ್ಸ್ ಮಾಡ್ಲಿಕ್ಕೋಸ್ಕರ ಮುಖ್ಯವಾಗಿ ಈಗಲೂ ನೋಡಿರುವಂತದ್ನ ಏನೊಂದು ಆಪಾದನೆಗಳಿಗೆ ಒಳಗಾದಂತ ವ್ಯಕ್ತಿಗಳು ಅವ್ರ ಮೇಲೆಲ್ಲ ಕೇಸ್ಗಳೆಲ್ಲ ವಿಡ್ರಾ ಮಾಡಿರುವಂತದ್ದು, ಇಲ್ಲಿ ನಮ್ಗೆ ವೋಟ್ ಬಂದಿದೆ ಅಂತ ಹೇಳ್ಕೊಳ್ಳುವಂಥದ್ದು, ಮತ್ತು ಬಹಳ ಸ್ಪಷ್ಟವಾಗಿ ನೋಡಿದಾಗ ಪೊಲೀಸರ ಸಂಪೂರ್ಣ ವೈಫಲ್ಯತೆ, ಪೊಲೀಸ್ ಇಲಾಖೆನ ಕೈ ಕಟ್ಟಾಕಿದ್ದಾರೆ. ಏನು ಕ್ರಮ ವಹಿಸ್ಲಿಕ್ಕೆ ಅವಕಾಶ ಇಲ್ಲ ಅವರಿಗೆ. ಕ್ರಮ ವಹಿಸ್ಲಿಕ್ಕೆ ಯಾರ ಮೇಲೂ ಕೇಸ್ ಮಾಡಂಗಿಲ್ಲ, ಯಾರನ್ನು ಎನ್ಕ್ವೈರಿ ಮಾಡಂಗಿಲ್ಲ, ಯಾರನ್ನು ಪ್ರಶ್ನೆ ಮಾಡಂಗಿಲ್ಲ. ಆ ರೀತಿ ಕೈ ಕಟ್ಟಾಕಿ ಅವ್ರನ್ನ ನಿರ್ವಹಣೆಯನ್ನ ಮಾಡಿ ಅಂದ್ರೆ ಎಲ್ಲಿಂದ ನಿರ್ವಹಣೆ ಆಗ್ಲಿಕ್ಕೆ ಸಾಧ್ಯವಿದೆ? ಸಂಪೂರ್ಣ ಈ ಮೆರವಣಿಗೆನಲ್ಲಿ ಭಾಗಿಗಳಾಗಿದ್ದವರು 25ರಿಂದ 30.
ಆ ಕೊಪ್ಪಲಿನ ಜನ 25ರಿಂದ 30 ಜನ ಇರೋದು. ಆ 25ರಿಂದ 30 ಜನ ಮೆರವಣಿಗೆ ಮಾಡ್ಕೊಂಡು ಬರ್ತಿರ್ಬೇಕಾದ್ರೆ ಮೇನ್ ರಸ್ತೆ ಅಲ್ಲಿ ಎಲ್ಲ ಯಾವ್ದೋ ಒಂದು ಗಲ್ಲಿ ಅಲ್ಲ, ಇನ್ನೊಂದಲ್ಲ, ಮುಖ್ಯ ರಸ್ತೆಯಲ್ಲಿ ಮೆರವಣಿಗೆನಲ್ಲಿ ಬರ್ತಿರ್ಬೇಕಾದ್ರೆ ಈ ಪರಿಸ್ಥಿತಿ ಆಗಿದೆ ಅಂದ್ರೆ, ಕಳೆದ ವರ್ಷನೂ ಗಲಭೆ ಆಗಿತ್ತು. ಕಳೆದ ವರ್ಷನೂ ಆಗಿರುವಂತ ಹಿನ್ನೆಲೆ ಗೊತ್ತಿದ್ರು ಸಹ ಇಲ್ಲೆಲ್ಲ ಒಂದ್ ಕಡೆ ಕ್ರಮ ವಹಿಸದೆ ಈ ರೀತಿ ವೈಫಲ್ಯ ಅಂತೂ ಬಹಳ ಸ್ಪಷ್ಟವಾಗಿ ಎದ್ದು ಕಾಣುವಂಥದ್ದಿದೆ. ಈ ವೈಫಲ್ಯ ಮತ್ತು ತುಷ್ಟೀಕರಣ ಬಹಳ ಸ್ಪಷ್ಟವಾಗಿ ಎದ್ದು ಕಾಣ್ತಿದೆ. ಇವನ್ನೆಲ್ಲವನ್ನು ನೋಡಿ ಪ್ರಿವೆಂಟಿವ್ ಮೆಷರ್ಸ್ ತಗೊಳ್ಳುವಂತದ್ದಾಗ್ಲಿ, ಈಗಾಗಲೇ ಬಹಳ ಸ್ಪಷ್ಟವಾಗಿ ಎಲ್ಲ ಬೇರೆ ಬೇರೆ ರೀತಿ ನೋಡಿದಾಗ ಕಾರಣಗಳೇನು ಪ್ಲಾನ್ಡ್ ಆಗಿ ಇರುವಂತದ್ದು, ಮಾಸ್ಕ್ ಹಾಕೊಂಡಿರುವಂತದ್ದು, ಪೆಟ್ರೋಲ್ ಬಾಂಬ್ಗಳು ಬರುವಂತದ್ದು, ಟಾರ್ಗೆಟೆಡ್ ಆಗಿಂತ ಅಂಗಡಿಗಳಿಗೆನೆ ಬೆಂಕಿ ಹಾಕ್ಬೇಕು ಅಂತ ಒಂದ್ ಬಾರಿ ಅಲ್ಲ ಮೂರ್ ಬಾರಿ ಬೆಂಕಿ ಹಾಕುವಂತ ಪ್ರಯತ್ನ. ಒಂದ್ಸಲಿ ತಡೆದ್ರು ಎರಡನೇ ಸಲ ಬರೋದು, ಎರಡನೇ ಸಲ ತಡೆದ್ರು ಮೂರನೇ ಸಲ ಬಂದು ಆರೆಕೋಲ್ ಹಾಕಿ ಮೀಟಿ ಆ ಪೆಟ್ರೋಲ್ ಬಂಕ್ಗಳನ್ನು ಹಾಕುವಂತ ಕೆಲಸಗಳಾಗಿರುವಂತದ್ದು. ಈ ಪೆಟ್ರೋಲ್ ಯಾರು ಕೊಟ್ಟಿದ್ದು, ಎಲ್ಲಿಂದ ಬಂತು, ಇವೆಲ್ಲವೂ ಮಾಹಿತಿ ಇದಾವೆ. ಆ ಮೈಸೂರು ರೋಡ್ನಲ್ಲಿರುವಂತಹ ಪೆಟ್ರೋಲ್ ಬಂಕ್ ಅವರು ಪೆಟ್ರೋಲ್ಗಳು ಕೊಟ್ಟಿರುವಂತದ್ದು, ಅದಕ್ಕೆ ಫಂಡಿಂಗ್ ಯಾರು, ಮತ್ತೆ ಇಲ್ಲಿ ಕಾರಣ ಏನಂದ್ರೆ ಒಂದು ನೆಲೆ ಆಗ್ಬಿಟ್ಟಿದೆ ನಾಗಮಂಗಲ, ಒಂದು ನೆಲೆ, ತಲೆ ಮರೆಸ್ಕೊಂಡಿರುವಂತಹ ವ್ಯಕ್ತಿಗಳಿಗೆ ಒಂದು ನೆಲೆ, PFI ಆಕ್ಟಿವಿಟಿಗೆ ಒಂದು ನೆಲೆ, ಮಾದಕ ವಸ್ತುಗಳಿಗೆ ಒಂದು ಸ್ಟೋರ್ ಮಾಡುವಂತ ಒಂದು ಜಾಗ, ಎಲ್ಲ anti social anti national activity ಮಾಡ್ಲಿಕ್ಕೆ ಒಂದು ನೆಲೆ ಆಗಿದೆ. ಒಂದು ಪ್ರೊಟೆಕ್ಟಿವ್ ಆಗಿ ಒಂದು ವ್ಯವಸ್ಥಿತವಾಗಿ ನಡೀಲಿಕ್ಕೆ ಒಂದು ನೆಲೆಯಾಗಿ ರೂಪುಗೊಂಡಿರುವಂತದ್ದು. ಮತ್ತು ಅಲ್ಲಿ ಈಗಾಗಲೇ ಗೃಹ ಸಚಿವರನ್ನು ಕೇರಳ ಮೂಲದ ವ್ಯಕ್ತಿಗಳು ಅಲ್ಲೆಲ್ಲ ಭಾಗಿಗಳಾಗಿದೆ ಅನ್ನುವಂಥದ್ದನ್ನ ಅವರು ಸಹ ಹೇಳಿರುವಂತದ್ದು. ಅಲ್ಲಿ ಬಾಂಗ್ಲಾದೇಶಿಗಳು ಇದ್ದಾರೆ ಅಂತ ಅವರು ಸಹ ಹೇಳಿರುವಂತದ್ದು. ಒಬ್ರು ಅಲ್ಲಿ ಬಹಳ ಪ್ರಬಲ ವ್ಯಕ್ತಿ 800 ಎಕರೆವರೆಗೂ ಜಮೀನಲ್ಲಿ ಬಾಂಗ್ಲಾದೇಶಿಗಳು ಕೆಲಸ ಮಾಡ್ತಿರುವಂತದ್ದು, ಅವ್ರ ತೋಟದಲ್ಲಿ ಕೆಲಸ ಮಾಡ್ತಿರುವಂತದ್ದು ಬಾಂಗ್ಲಾದೇಶಿಗಳು.